ಯಾಕ ಎಲ್ಲರೂ ಕರ್ಕೊಂಡು ಹೋದ್ರೆ ಸಾಕಾಗೈತೆ ಇವನ್ ಸಂಬಂಧ ನನಗಂತ ಬೈತಾಳ. ಈಗ ಒಳ್ಳೆ ಕರ್ಕೊಂಡಕ್ಕಿನ ನಿಂತಾಳೆ ಇವತ್ತು.
ಮನಸ್ ಬರ್ಲ.
ಬಾಸ್ಕೆಟ್ ಮುಂದ್ ಕೊಡು ಮುಂದ. ಆಯ್ ಕುಂತೀನಿ, ನೀ ಕುಂದ್ರಾಕತ್ತಡಿ. ನಮ್ಮ ಅಕ್ಕರು ಲಕ್ಷ್ಮೀ ಪೂಜೆ ನೋಡ್ರಿ ಇಲ್ಲಿ. ಬರೀ ಜಂಪರ್. ಅಲ್ಲ ನಿಂತು ಬಾ ಇಲ್ಲಿಗ. ಓಲೆ ಗ ಅಲ್ಲಲ್ಲಿ ಮೂಲ್ಯಾಗ ಅಲ್ಲಲ್ಲಿ ಹುಳ ಐತೆ ನೋಡು ಸಾನ್. ಬಿತ್ತು. ಎಲ್ಲಿ ಬಿತ್ತು? ನಿಮಗಿಲ್ಲಿ ತಿನ್ನಕ್ಕೆ ಇಂಟ್ರೆಸ್ಟ್ ಇಲ್ಲ ನೀವು. ಕೊಟ್ಟ ಹೋಗಿ. ಅದಾರ ಇಲ್ಲೇ. ಆಯ್ಲು ಅಕ್ಕಿನೂ ಒಂದಲ್ಲ ಎರಡಾರು ಕೊಟ್ಲೋಳ ಸಸಿ, ನಿನ್ ಸಸಿ ಎರಡಾರು ಕೊಟ್ಲು, ನಿನ್ ಸಸಿ ಎರಡಾರು ಕೊಟ್ಲ ಅಂತೀನಿ.
ಕಡಿಮೆ ಒಂದು ಕಡಿಮೆ ಕೊಟ್ಟಾನ.
ಅವ ಕೊಟ್ಟ ಒಂದು.
ಒಂದು ಅವ ಕೊಟ್ಟಾನ.
ಹ್ಮ್ ಹ್ಮ್ ತಿನ್ನತ್ತಿಲ್ಲ.
ತಿಂತೀನಿ.
ನನ್ನ ಹೆಸರು ಹೇಳು. ನನ್ನ ಹೆಸರು ಹೇಳು.
ಸುಟ್ಟೆವ.
ಚುಟ್ಟ್ಯವ. ನೀನ್ ಯಾರ ಮಂದಿ ಹರ್ಕೊಂಡ್ ಹೋಗಕ್ ಬಂದಿದ್ರಿ ಇಲ್ಲಿ?
ಸುಟ್ಟೆವ, ಮಗನ ಹೆಸರು ಅಂಬರೀಷ.
ಚುಟ್ಟವನ್ ಮಗನ ಹೆಸರ?
ನನ್ನ ಮಗನ ಹೆಸರು ಅಂಬರೀಷ. ಕೊಟ್ಟವಾಗ.
ಹ್ಮ್ ಹ್ಮ್ ನಿನ್ ಮಗನ ಹೆಸರ. ಬಿಟ್ಟಿ ನೀಗ ಎಮ್ಮಿ? ಎಮ್ಮಿ ಬಿಟ್ಟಿ? ಕ್ಯಾನಲ್ದಾಗ ಇಳಿಸು, ಸ್ವಚ್ಛ ಅಕ್ಕಾವು. ಕ್ಯಾನಲ್ದಾಗ ಇಳಿಸು, ಸ್ವಚ್ಛ ಅಕ್ಕಾವು. ನೀರೇನ್ ಮನ ಹರ್ದಾವಲ್ಲ. ಅಡವಿಗೆ ಹೋದಲ್ಲಿ ನೀರು ಎಮ್ಮಿಗೆ ಏನು ಕಮ್ಮಿ ಇಲ್ಲ ಈಗ. ಕುರಿಗೆ ಕುಳಿ ಎಮ್ಮೆ ಯಾಕೋ ಇದು ಇಳಲ್ಲ ನೀರಾಗ. ನಿಮ್ಮ ಎಮ್ಮಿನ ಒಟ್ಟ ಇಳಲ್ಲ ಇಲ್ಲಿ.
ಈಗ ಪೆರುಕಾಯಿ ಹೋಗಿಲ್ಲ, ಹೆಚ್ಚಾದ್ರೆ ಏನೋ ಅಂತಾರಲ್ಲ. ಹಾಂ ಚುಟ್ಟಿ, ಹೆಚ್ಚಾದ್ರ ಏನೋ ಅಂತಾರಲ್ಲ ಹಂಗಾತು. ನನಗೆ ಬೀಜ ಇಷ್ಟ ಇಲ್ಲ, ಸುತ್ತು ತಿಂತೀನಿ, ಬೀಜ ಇದ್ದಿದ್ದು ಹೋಗ್ಬಿಡ್ತೀನಿ. ಏನು ಮಾಡ್ತೀರಿ ಫ್ರೆಂಡ್ಸ್, ಹೆಂಗಿದ್ರು ಹಣ್ಣಾಗಿ ಹುಳ ಬಿದ್ದು ಕೊಳತು ತಳಗೆ ಬೀಳ್ತಾವ. ಒಗರೊಗರು ಅನ್ಸೋದು ತಿನ್ನೋದು ಬೀಜ ಇದ್ರ ಕ್ಯಾನಲ್ದಾಗ ಡುಸ್ ಅಂತ ಕಾಣಿಸೋದು. ಅದೇ ಸುಟ್ಟಿ. ಓ ತಿಳ್ಕೋತ ಹೊಂಟದ ನೋಡ್ರಿ ಅದು. ಇವ್ರೆಲ್ಲಗಾರವ ಬಣವಿ ನೋಡ್ರಿ, ಇದು ಬಣವಿ ಅಂತಾರೆ ಇದಕ್ಕೆ. ಓಮ್ ಎಲ್ಲಗೇನ ಓಂಕಾರ ನೀ. ನಮ್ಮ ಅಕ್ಕರು ಲಕ್ಷ್ಮೀ ಪೂಜೆ ನೋಡ್ರಿ ಇಲ್ಲಿ. ಬರೀ ಜಂಪರ್ ಪೀಸ ಹೆಂಗ್ ಉಡ್ಸ್ಯಾವಳ್ರಿ ನಮ್ಮ ಅಕ್ಕ, ಮಸ್ತ್ ಮಕ ಇರ್ಬೇಕ್ರಿ ಹಿಂಗತ್ತೆ. ಯಾವ್ದಾರ ಪೂಜೆ ಮಾಡಕ್ ಚಂದ ಅನ್ಸುತ್ತೆ. ನಾನು ಸುಮ್ ಗೋದಾಗ ಹಿಂಗೆ ಪೂಜೆ ಮಾಡ್ತೀನಿ ಅಂದ್ರೂ ಇಂಟ್ರೆಸ್ಟ್ ಬರೋದಿಲ್ಲ. ಯಾಕಂದ್ರೆ ಒಂದರ ಲಕ್ಷ್ಮೀ ಕುಂದ್ರಿಸಿ ಒಮ್ಮೆರ ಪೂಜೆ ಮಾಡ್ಬೇಕ್ರಿ. ಮನೆ ಒಂದು ಸ್ವಲ್ಪ ನೆಮ್ಮದಿಲಿಂದ ಶಾಂತಿ ಇರ್ತೈತಿ. ಲಕ್ಷ್ಮೀನ ಮನ್ಯಾಗ ನೆಲೆಸ್ತಾಳ.
ತಿಂತೀನ.
ಯಪ್ಪು ದೇವ್ಜಿ ಅದು ಹಿಂದಕ್ಕೆ ಸರಿ ನೀನು ನೋಡ್ರಿ ಎಷ್ಟು ಚಂದ ಬಿಡ್ಸಾಸಿ. ಇದು ಬರೇ ಬ್ಲೌಸ್ ಪೀಸ್ ರೀ ಅದು ನೋಡಿದ್ರೆ. ಅಮ್ಮ ಹೋಗೆ ಜೋಜಿ ಇಡು ಇಡು ಬಾಯ್ ಕಡಿ. ನಮಸ್ತೆ ಮಾಡ್ಸ್ರಿ, ನಮಸ್ತೆ ಮಾಡು. ದೇವ್ರ ಮುಕ್ಕೊಯ್ತೈತಿ, ನಮಸ್ತೆ ಮಾಡು. ಒಮ್ಮ ನಮಸ್ತೆ ಮಾಡು. ಜೇಜಿ ಮುಕ್ಕೊಯ್ತೈತಿ ನೋಡು, ಮುಟ್ಬೇಡ, ಏನೋ ಮುಟ್ಬೇಡ, ತಿನ್ನೋದಲ್ಲ.
ತಿಂತೀನ. ತಿಂತೀನ.
ನೋಡ್ರಿ ಹೆಂಗ್ ಗುಡ್ಸ, ಯಪ್ಪ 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 ಹೆಂಗ್ ಗುಡ್ಸ ನೋಡ್ರಿ.
ಮ.
ನಮ್ಮ ಅಕ್ಕರ ಲಕ್ಷ್ಮೀ ಪೂಜೆ ಹೆಂಗಾಗೈತೆ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ಸೂಪರ್. ಇಲ್ಲೇನ್ರಿಪ್ಪ ಎಲ್ಲ ಥರ ಹೂ ಸಿಗ್ತಾವ, ಆದ್ರೂ ನಮ್ಮ ಅಕ್ಕ ದಾಸ ಏಪ್ಪ ನಮ್ಮ ಚಿನ್ನ ದಾಸವಾಳ ಹೂ ಅಷ್ಟೇ ಅರ್ದಿದ್ದ, ಮತ್ತು ಪೂಜೆ ಲೇಟ್ ಆಗತ್ತೆ ಅಂತೇಳಿ ನಮ್ಮ ಅಕ್ಕನು ಸಿಂಪಲ್ ಆಗಿ ಮಾಡ್ಯಾಡ್ರಿ. ಸುಮ್ಮ ತಿಂದ ನಡ್ರಿ, ಹೋಗುಮ್ ನಡ್ರಿ, ಹೋಗುಮ್ ನಡ್ರಿ, ಪಟ ಪಟ್ ಪಟ್ ನಡ್ರಿ.
ಬಿ ಬಿ.
ಚಲೋ ಚಲೋ, ಭಾಗೋ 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 ಭಾಗೋ. ಸರಿ ಎದ್ದೇಳು, ಜೇಜಿ ಬರತ್ತಾ. ನಾ ಇರ್ಲಿಕ್ಕಂದ್ರು ಸರಿ. ವಾ ಯಾಕ ಊದಿನ ಕಡ್ಡಿ ಅಂತ ನೀನ ಇವು? ಹಾ ನಾ ಏನ ಮಾಡ್ಬಿಟ್ಟಿ ನೀವ್ನ ಇಂಥವು. ಏ ನಾನು ಅಚಿಕ್ ಇಚಿಕ್ ಏನ್ ಇಟ್ಟಾಳವ ಉದ್ದನು ಅಂತ ನಾ ಅಂತೀನಿ. ಬಿತ್ತಳ ಅದಾರ.
ಕೆಂ.
ಯಾ ಯಾ ಎಷ್ಟು ಇವು ಕುದಿನ ಕಟ್ಟಿಗೆ?
ಮ.
ತಡಿ ಬರ್ತೀನಿ ತಡಿ.
ಬರ್ತಿ.
ಹಿಡ್ಕೋ, ಗಟ್ಟಿಗೆ ಹಿಡ್ಕೋ, ಅಷ್ಟೇ ಹಿಡ್ಕೋ. ಬೆಳಗು ಬೆಳಗು, ಹಿಂಗ ಹಂಗ ಮಾಡು. ಜನ ಚೂರ್ ಚೂರ್ ಕಡ್ಡಿ ಸಿಕ್ತ ಯಾಕೊಂದು.
ಡಿ
ನೀನಾ
I ಬಟ.
ಆ ಕಡೆ ಬೆಳಗ್, ಜೇಜಿಗೆ ಬೆಳಗು.
ನಮ್ಮೆಲ್ಲರನ್ನು ಕಾಯೇ ಅಮ್ಮ ಎಲ್ಲಮ್ಮ. ಬಾ ಹೊರಗೆ ಬಾಸ್ರಿ. ಅರ್ಧ ಕುಂಡಿ ಹೊರಗಾಗೈತು ಮುಂದೆ. ಸರಿ, ಅಲ್ಲಿ ಕೈ ಬಿಡಿಸಿ, ಅಡ್ಡು ತಮ್ಮನು ಸೊಕಾಸ ಕೈ ಬಿಡಿಸಿ. ನೀ ಕೈ ಬಿಡಿಸ್ರಿ, ಕೈ ಬಿಡು, ಕೈ ಬಿಡು. ಅವ ತಳಗ್ ಬೀಳ್ತಾನೆ, ಕೈ ಬಿಡು ನೀನು. ನೋಡವ ಎಲ್ಲಿ ಕುಂತಾನ ನೋಡಲ್ಲಿ, ತಳಗ್ ಬೀಳ್ತಾನೆ, ಸುಮ್ಮಿರು ನೀನು.
ಬಿಡು ಆಸ್ರಿ.
ಸಿರಿ, ಅವ ನೋಡಲ್ಲಿ ಹೆಂಗ್ ಕುಂತಾನ, ತಳಗ್ ಬೀಳ್ತಾನೆ, ಸುಮ್ಮಿರು ಈಗ ನೀನು. ಕುಂದ್ರಕ್ ಬಂದಿಲ್ಲ ಅವಾಗ ಈಗ. ನೋಡಿ, ಅಯ್ಯೋ ಶಾಣೆ ಅದ, ಶಾಣೆ ಅದ ನೋಡಿ ಒಳಗ್ ಕುಂತ.
ಹಿಡ್ಕೊ ಅಂತ ನೋಡಲ್ಲಿ.
ಹಾ.
ಕೈ ಹಿಡ್ಕೊ ಅಂತಿಗ.
ಏ ಬಾರಿ ಅದನ ಇವ ಅದನಲ್ಲ. ಗತಿ ಈ ಸಲ ಯಾಕ ಏನಾರ ಬಂತ ಅಂದ್ಬಿಡು, ಹೆಂಗ್ ಜಿಗಿತಾರ ನೋಡು. ಅಲ್ಲೋಡಿ, ಓ ಬೀರು ಗುಡ್ದಾಗ ಎಂತ ಸ್ನೇಕ್ ಐತಿ. ಶ್ರೀ, ಕಿಟಕಿ ಕಡೆ ಬಂತು, ಬಂತು ಶ್ರೀ, ಬಂತು. ಇಳಿ ಇಳಿ, ಜಲ್ದಿ ಇಳಿ. ಯಪ್ಪೋ ಸಿರಿ, ಇಳಿಸ್ರಿ ಇಳಿಸ್ರಿ ಸಿರಿ, ಜಲ್ದಿ ಇಳಿ ಅಪ್ಪು. ಇಪ್ಪು ಬಂತು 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 ಬಂತು. ಚುಟ್ಟಿದಕ್ಕೆ ಹೋಗು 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 ಚುಟ್ಟಿ.
ಕೊರ ಶ್ರೀ ಪ್ಯಾನ್ ಹಾಕ.
ಈ ಮಮ್ಮಿ ಹೆಸರು ದೊಡ್ಡವನು. ಅಕ್ಕನ ಹೆಸರೇನು? ಅಕ್ಕನ ಹೆಸರು?
ಆಕಿ ಅಂದವ ಅಂತಾಳ.
ಹಾ.
ಸಾಹಿತ್ಯ ಅಂದವ ಅಂತಾಳ.
ಅಂದವ್ವ ಯಾರಿಗೆ?
ಆಮೇಲೆ.
ಅಂದವ ಅಂದ್ರ?
ದೊಡ್ಡವನ್ನ ಕಂದವ ಅಂತಾಳ. ಅಂದವ ಅಂದವ.
ಏ, ಈಗ ಅಂಥದ್ದೇನೋ ಮಸ್ತಿ ಮಾಡಬಾರ್ದು ಸಿರಿ. ಅವ ಮುಚ್ಚಾಕತ್ತ ನೋಡಿ. ಏನ್ ತಿಂತಿಯಲ್ಲಿ? ಏನೈತಿ? ಎರಡು ಗಂಡು ಸುಗನ ಜಾಬಾದಿಗಳು. ಹಾಯ್ ಯಾರು ಚಂದ ಮಾಡ್ತಾರ ನೋಡು. ಶ್ರೀ, ಹಾಯ್ ಮಾಡು. ಶ್ರೀ, ನೀ ಹಾಯ್ ಮಾಡು. ಓಮ, ಹಾಯ್ ಮಾಡು. ಈ ಬಂಗಾರಗಳ ಏ ಸಟ್ಟಿ ಹೋಗುತ್ತಾನ.
ಸಟ್ಟಿ ತೆಗೆದು ಕೊಡ್ಬೇಕು ಅವ್ರಿಗೆ.
ಬಾರಿ. ಈಗ ನಾನು ಲಾಗ ಸ್ಟಾರ್ಟ್ ಮಾಡತ್ತೀನಿ. ಲಾಗ್ ನೋಡ್ರಿ, ಇವತ್ತ ಪೂಜೆ ಮಾಡಿದ್ದಲ್ಲ ಅಕ್ಕ, ಹಾಗಾಗಿ ಕಡುಬು ಮಾಡೀವ್ರಿ. ಎಷ್ಟೊಂದು ಕಡುಬು ಹಾಕ್ಯಾಳ್ರಿ ನಮ್ಮ ಅಕ್ಕ ಬ್ಯಾಳಿನ. ಯಾಕಂದ್ರೆ ಮಮ್ಮಿನೂ ನಾನು ಇಲ್ಲೇ ಉಳ್ಕೊಂಡೆ ಕರ್ಚಿಕಾಯಿ ಮಾಡೋ ಸಂಬಂಧ. ಮಮ್ಮಿ ಅಲ್ಲಿ ಹೋಗಿ ಎಲ್ಲಿ ಮಾಡ್ತೀವಿ ಮಮ್ಮಿ, ನಾ ಬ್ಯಾಳೆಗೆ ಹಾಕ್ತೀನಿ, ಅದ್ರೊಳಗೆ ನಾ ಒಂದು ಐದು ಕಡುಬು ಎಡೆ ಪೂರ್ತಿ ಒಂದಿಷ್ಟು ಒಯ್ಯಾಕತ್ತಿ. ಸುಮ್ಮ ಚರಗಿಟ್ಟು ಪೂಜೆ ಮಾಡೋದಲ್ಲ, ಪೂಜೆ ಮಾಡಿ ಮತ್ತು ನೀನು ಸಂಜೆಕರ ಬರೋದು ಬರ್ತೀನಂದ್ರೆ ಬಾ, ಇಲ್ಲ ಅಂದ್ರೆ ಮತ್ತೆ ನಾಳೆ ಯಾರು ಬರ್ತಾರೆ ಸರ್, ಇವತ್ತು ರಾತ್ರಿ ಕರ್ಚಿಕಾಯಿ ಮಾಡ್ತೀವಿ ಅಂತೇಳಿ ಅಕ್ಕ ಅಂದ್ಲು. ಆಯ್ತು ಸರಿ ಅಂತೇಳಿ ನಾನು ಮಮ್ಮಿಗೆ ಹೋದಳ್ರಿ. ಇವು ನೋಡ್ರಿ ಉಗ್ಗಿ ಹಪ್ಳ ಸೈತಾಕ ಮಾಡಿದ್ವು, ಉಗಿ ಹಪ್ಳ ರೀ. ಮತ್ತೇನೈತಿ, ಸೈತಾಕ ಮಾಡ್ತಾಳಲ್ರಿ ಬಜ್ಜಿ ಅಂತೇಳಿ, ಉಳ್ಳಾಗಡ್ಡೆ ಅವೆಲ್ಲ ಹಾಕೇಸಿ ಅವ್ರು ಇವು ಅಕ್ಕನ ಕಟ್ ಕಳ್ಸ್ಯಾಳ. ನಮ್ಮ ಅಕ್ಕ ಏನೈತಿ ಬಟಾಟೆ ಚಿಪ್ಸ್ ಮಾಡ್ಯಾಳ್ರಿ ಸುಜಾತಕ್ಕ.
ಹ್ಞೂ ಹ್ಞೂ ಈ ಕಡೆ ಬಂದ್ರ ಸಾಂಬಾರ್ ರೀ. ಅಲ್ಲ ಯಾಕ ದೇವ್ದೇವ್ನಂತಾವ ಎರಡು ಕರಿಬೇವು ಉಟ್ಕೊಂಡು ಕರಿಬೇವು ಹಾಕಲ್ಲಲ್ಲ ನೀವು ಒಗ್ಗರಣೆಗೆ? ಕೆನಿ ನೋಡ್ರಿ ಫ್ರೆಂಡ್ಸ, ನಾ ಜೋರಾಗ ಮಾತಾಡಲ್ಲ, ನಮ್ಮ ಅಕ್ಕ ಬೈತಾಳ. ಸೊಕೋಸ ಕೆನಿ ತಕ್ಕೋತೀನಂತ. ಓಕೆ ರೀ, ಎಲ್ಲ ಹಾಕ್ಕೊಂಡಿನಿ. ನಾನು ಕೂಡ ಊಟ ಮಾಡಿ ನಿಮಗೆ ಮತ್ತೆ ಸಿಗ್ತೀನಂತ. ಇಲ್ಲಿ ನೋಡ್ರಿ, ಚಿಪ್ಸ್ ಯಾವ ಥರ ಹೆಚ್ಚಾರಲ್ಲ ಇವು, ಹೆಂಗೆ ಲಾಸ್ಟ್ ದಂಡಿಗೆ ದರಿ ದರಿಗತೆ ಆಗ್ಯಾವ ಅಂತೇಳಿ ಹೇಳ್ತಲ್ರಿ. ಶ್ರಾವಣದಾಗ ಜಾತ್ರೆ ಬಂತು, ವಾರ ಬಂತು, ಶುಕ್ರವಾರ ಬಂತು, ಸೋಮವಾರ ಬಂತು. ಸೊ ಈ ಹಿಂಗಂತೇಳಿ ಈ ವಾರಾನ್ ವಾರ ಇದೊಂದು ತಿಂಗಳ ತಿಂಗಳ ಒಂಥರ ಹಬ್ಬದ ವಾತಾವರಣ ರೀ. ಇಂದಲ್ಲೇ ಗಣಪತಿ ಬಂತು, ಹಂಗತೆ ರೀ. ಹಾಯ್ ಫ್ರೆಂಡ್ಸ, ಬರ್ರಿ. ಕರೆಕ್ಟ್ 7:30 ಕುಂತೀವಿ ರೀ ಕರ್ಚಿಕಾಯಿ ಮಾಡಾಕ. ಅದೊಂದು ಪುಟ್ಟಿ ಕರ್ಚಿಕಾಯಿ ಆಗ್ಯಾವು, ಇನ್ನೊಂದು ಹೊರತ ತುಂಬಿದ್ದೇವಿ ಕರ್ಚಿಕಾಯಿ ಮಾಡಿದ್ದು.
ತೋರ್ಸು ಕರ್ಚಿಕಾಯಿ ಕುಟ್ಟಿ.
ಅಲ್ಲಿ ಕಾಣತ್ ನೋಡ್ರಿ, ಸೃಷ್ಟಿ ಸ್ವಲ್ಪ ಕರ್ಯಾಕತ್ತ. ಯಾರು ಮಾಡಿಲ್ರಿ, ನಾವ ಮನೆಯವ್ರ ಮಂದಿ ಮಾಡೇವಿ. ಅದ್ರೊಳಗ ಓಂಕಾರಗ ಶ್ರೀಗ ಊಟ ಮಾಡಿಸಿ ಮತ್ತ ಅದ್ರ ಮುಕ್ಕೊಂಡು ಹೊಳ್ಳಿ ಬಂದೀನಿ. ಡ್ಯೂಟಿ ಹಾಜರಾಗಿರಿ. ಇಷ್ಟು ಕರ್ಚಿಕಾಯಿ ಆಗ್ಯಾವ್ರಿ, ಮುಗೀತ್ರಿ. ಇವಿಷ್ಟು ಉಳ್ಳಿ ಆದ್ರ ಕರ್ಚಿಕಾಯಿ ಮಾಡೋದ ಮುಗೀತ. ಪುಳಿ ಉಳ್ದೈತಿ, ಮತ್ತೊಂದಿನ 4 ಕೆಸಿ ಮಾಡ್ತೀನಿ ಅಂದಾಳ ನಮ್ಮ ಅಕ್ಕ. ಭಾಳ ಜನ ಕೊಡ್ಬೇಕ್ರಿ ಕೊಬ್ಬರಿ ಕುಬ್ಸ. 6 ಜನಕ್ಕೆ, 6 ಊರಿಗೆ ಕೊಡ್ಬೇಕು ನೋಡ್ರಿ. ಒಂದೂರಾಗ ಇಬ್ರು, ಒಂದೂರಾಗ ಇಬ್ರು, ಒಂದೂರಾಗ ಇಬ್ರು, ಒಂದೂರಾಗ ಇಬ್ರಿಬ್ರಿಗೆ ಇರಂಗ 6 ಮಂದಿಗೆ ಕೊಬ್ಬರಿ ಕುಬ್ಸ ಕೊಡ್ಬೇಕು ನಮ್ಮ ಅಕ್ಕ. ಹಂಗಾಗಿ ಜಾಸ್ತಿನೇ ಮಾಡ್ಬೇಕಾಗುತ್ತ. ಪುಡಿ ಉಳ್ದೈತಿ, ಇವತ್ತೊಂದಿನ ಇಷ್ಟ ಆಗ್ಯಾವು, ನಾಳೆ ಒಂದಿನ ಮಾಡಿದ್ದೆ ಅಂದ್ರೆ ರಗಡ್ ಆಗುತ್ತ. ಎಲ್ಲರಿಗೂ ಕುಂತ್ ಕುಂತ ಈಗ ಸೊಂಟ ಇದಾಗೈತಿ. ಮಧ್ಯಾಹ್ನ ಎಲ್ಲ ಅಡ್ಗೆ ಮಾಡೈತ್ರಿ, ಬಿಸಿ ಅನ್ನ ಅಷ್ಟೇ ಮಾಡಿ ಕುಕ್ಕರ್ ಒಳಗ. ಅವರು ಮಕ್ಕೊಂಡ್ರು, ಜಲ್ದಿ ಮಕ್ಕೊಂಡ್ರ ಬೇಷ್ ಆತು. ದಿನ ಇದ್ದಾರ ಎದ್ದಿದ್ರಂಗ 10, 10:30 ತನ ಇದ್ರ ಕೆಲಸ ಆಕ್ಕಿದ್ದಿಲ್ಲ ಇದು. ಮಧ್ಯಾಹ್ನ ನಾವು ಜಾಸ್ತಿ ಮಕ್ಕೊಂಡಿಲ್ಲ ಅಂತೇಳಿ ಸದ್ ಮಧ್ಯಾಹ್ನ ಮಕ್ಕೊಂಡಿದ್ದರಿ. ತುಂಬ್ತೀನಿ ನೋಡ್ರಿ ಕರ್ಜಿಕಾಯಿ. ಕಡುಬು ಒಂಥರ ತುಂಬ್ತೀವಲ್ರಿ ಹಂಗೆ, ಆದ್ರ ಕಡುಬು ನಡಿತೈತ್ರಿ ಹೆಂಗಾರ ಒಂದ್ ಸ್ವಲ್ಪ ಒಡದ್ರ ಮಾಡಿದ್ರ. ಇವು ಕರ್ಜಿಕಾಯಿ ಹಂಗ ಆಗ್ಬಾರ್ದ್ರಿ. ಫೇಮಸ್ ರೀ ಇವು ನಾಗರ ಪಂಚಮಿ ಒಳಗ ಕರ್ಜಿಕಾಯಿ ಅಂದ್ರ. ಕರ್ಚಿಕಾಯಿ ಅಂತೇಳಿ ತಿನ್ನು ಪಲ್ಯ ಮಾಡ್ತೀವಲ್ರಿ, ಅವಕ್ಕೂ ಕರ್ಚಿಕಾಯಿನೇ, ಅವು ಕಾರ್ಚಿಕಾಯಿ ಅಲ್ಲ.
ಅಮ್ಮ ಕರ್ಜಿಕಾಯಿ ಮಾಡಿ, ಕರ್ಜಿಕಾಯಿ ಆಗಿರ್ತಾವ ಹೊಲ್ದಾಗ, ಕರ್ಜಿಕಾಯಿ ಆಗಿರ್ತಾವ ಹೊಲ್ದಾಗ ಅಂತಿದ್ಲ. ನಾನು ಯಮ್ಮ ಅವನು ಎಣ್ಣೆ ಕರ್ದು ನಾವು ಮನ್ಯಾಗ ಮಾಡ್ತೀವಿ, ಹೊಲ್ದಾಗ ಯಾರು ಕರಿತಾರ ಅಂತ ನಾನು.
ಕರ್ಚಿಕಾಯಿ ಅವಕ್ಕ ಕರ್ಚಿಕಾಯಿ ಅಂತಾರ, ಆಡೋ ಭಾಷೆದಾಗ ಪಟಕನ ಕರ್ಚಿಕಾಯಿನ ಅಂತಾರ. ಈ ವರ್ಷ ತಿಂದಿರೋ ಇಲ್ಲಿ ಒಟ್ಟ ಸಿಗಲ್ಲ.
ನಮ್ಮ ಹೊಲ್ದಾಗ ಆಗ್ಯಾವಲ್ಲ ಈಗ.
ಎಲ್ಲಿದಾವು? ಆಗ್ಯಾವ ಮನ್ ಬೆಳ್ಳಿ ಬಿಟ್ಟು ಬಂದೀವಿ.
ಒಂದು ಒಂದು ಗಿಡಕ್ಕೂ ಎರಡು ಮೂರು ಸಿಕ್ಕ್ರವು ಖರ್ಚಿಗೆ ಪಲ್ಯದಂಗ ಒಂದಿಷ್ಟರ ಸಿಗ್ಬೇಕವ.
ಕೋಳೂರಕ್ಕೂ ಜಗ್ಗು ಸಿಗ್ತಾವ, ಕೋಳೂರಕ್ಕೂ ಜಗ್ಗು ಸಿಗ್ತಾವ.
ಮತ್ತೆ ತಂದಿದ್ಲ ಬನ್ನಿ,
ಮೇನ್ ಅಡವಿ ಅಂದ್ರ ಇದಕ್ರಿ.
ತಂದಿದ್ಲ ಬನ್ನಿ ಮತ್ತೆ.
ಇಲ್ಲ, ಈಗೆಲ್ಲ ನಮ್ಮತ್ತೆ ಬರಮ್ದಾಗ ಹೊಲ ಆಗಾಕೆ ಬಿತ್ತಾರ. ನಾವ್ ಬರ ಮುಂದಾಗ
ನಾವ್ ಮನೆ ಕಸ ಕಿತ್ತಾಗ ಬಿಟ್ಟು ಬಂದೀವಿ ಬೆಳ್ಳಿ.
ಬದಿನ ಪದಿನಾಗ ಇರ್ತಾವ.
ಮನ್ ಮನ್ದಾಗ ಇದ್ದು ಅಂದ್ರ ನಾವು ಹೋದಾಗ
ನೋಡ್ರಿ, ಅಷ್ಟು ಇಸ ತುಂಬಿಟ್ಟಾರ.
ನಿಮಗೆ ಟೈಮ್ ಆಗಿಲ್ಲ ಹರ್ಕೊಂಬರಕ್ಕ.
ಇಲ್ಲೇ ಇರ್ಲೇ ಇಲ್ಲಲ್ಲ ನಾವು.
ಅದ್ಕ ಅಲ್ಲ, ನೀವು ಬಸ್ ಸ್ಟ್ಯಾಂಡ್ ಇಲ್ಲಿ ಕ್ರಾಸಿಗೆ ಹೋಗಿ ಎತ್ತಿರಲ್ಲ, ದಾರ್ಯಾಗ ಹರ್ಕೊಂಡ್ರ ಅಕ್ಕಿತ್ತು ನಿಮಗೆ ಬೇಕಾದಂಗ.
ಅಲ್ಲೆಲ್ಲ ಅರಗಿದ್ರಂತ, ಇಲ್ಲಿ ಇದ್ದಿದ್ದಿಲ್ಲ. ಹೋಗ್ ನಿಂತೀವಿ ಬಸ್ಸಿನ ಟೈಮು.
ಎಣ್ಣೆ ಖಾಲಿ ಐತ್ರಿ.
ನಾವ್ ಹೋಗಕ ಒಂದ್ ಬಸ್ ಹೋಗಿತ್ತೇಕ, ಅದರಿಂದ ಇನ್ನೊಂದ್ ಬಸ್ ಅಂತ, ಅದನ್ ಬಿಟ್ರೆ ಮತ್ ಬಸ್ಸ ಇಲ್ಲ ಅಂತ, ಎಷ್ಟೊತ್ತಿನ ಮ್ಯಾಗ ಬಸ್ ಅಂತ.
ಹಾಕಕ್ಕ.
ಆಕಿ ಸುಂತಾಕ ಯಾವ್ದೋ ಒಂದ್ ಬೈಕ್ ಅಂತ ಹತ್ತಿ ಹೋಗ್ಬಿಟ್ಲು. ನಾನು ಹಂಗ ಅನ್ಕೊಂಡಿದ್ದೆ, ಅಲ್ಲಿ ಸುತ್ತಮುತ್ತ ಇದ್ದಿದ್ದಿಲ್ಲ, ಎಲ್ಲ ಅರಗಿದ್ರು. ನಮ್ಮ ಹೊಲದ ತಕ ಹೋದ್ರ ಅಲ್ಲಿ ಕರೆ ತೋರ್ಸ್.
ಬಿಡವ ಮಾಡ್ತೀನಿ. ಕುಂತ್ ಕುಂತು ಕಾಲು ಹಿಡ್ಕೊಂಡವ್ರಿ, ಕಾಲು ಚಾಚ್ತೀನಿ.
ನಮ್ಮ ಹೊಲದ ತಕ ಹೋಗಿದ್ರು ಸಿಗ್ತಾವಂದ್ರ
ಏನು ಅನ್ಕೋಬೇಡ್ರಿ.
ಮ್ಯಾಗ ಕಟ್ ಮಾಡ್ಬೇಕು.
ನೋಡ್ರಿ.
ಮೂರು ಮಾಡ್ಯಾಡ್ರಿ ಇವತ್ತು ದಗ್ದ. ನಾಗರಮಸಿ ಬಂತಂದ್ರ ಕೊಬ್ಬರಿ ಕುಬ್ಸಕ್ ಕೊಡೋರು ಭಾಳ ಜನ ಇದ್ದಾರ ಮನ್ಯಾಗ. ಇದೊಂಥರ ಸುಗ್ಗಿನೇ ಸುಗ್ಗಿರಿ. ಮಾಡದ ಮಾಡದ ಹಳ್ಳ್ಯಾಗ. ಇಲ್ಲಿ ನಾವು ಈ ಕಡೆ ದೂರ ಅಕ್ಕಾರಲ್ಲ, ಹಂಗಾಗಿ ಯಾರನ್ನೂ ಕರ್ಯಾಕ್ ಹೋಗಲ್ಲ ನಮ್ಮ ಅಕ್ಕ. ಮತ್ತೊಮ್ಮೆ ಉಂಡಿ ಆದ್ರ ಅಲ್ಲೇ ಕಟ್ಕೊಂಡ್ ಬರ್ತಾಳ. ಹಗ್ಲಿ ಆಗಿದ್ರೆ ಯಾರನ್ನಾರ ಒಬ್ರನ್ನಿಬ್ರು ಕರಿತಿದ್ಲ ಏನ. ನಾನು ಉಳ್ಕೊಂಡೆಲ್ಲ, ಅದ್ರ ಸಂಬಂಧ ನಾವ ಮಾಡಾಕತ್ತೀವಿ. ನಮ್ ರತ್ನಾಕರ್ ಅದೆಲ್ಲ ಹೆಂಗ್ ಮಾಡ್ತಾರ ಅಂದ್ರ, ಓಣ್ಯಾಗಿದ್ದವ್ರಿಗೆ ನಾಲ್ಕು ಮಂದಿ ಕರಿತಾರ. ಅವ್ರ ಇವ್ರಿಗೆ ಬಂದಾರಂದ್ರ ಇವ್ರು ಅವ್ರಿಗೆ ಹೋಗಬೇಕು, ಅದೇ ಲೆಕ್ಕ.
ಊರಾಗ ಸುತ್ತಮುತ್ತ ಮನಿ ಇದ್ರ ನಾವ್ ಅವ್ರಿಗೆ ಹೊಕ್ಕಿ, ಅವ್ರು ನಮಗ್ ಬರ್ತಾರ.
ನಮಗ್ ಬರ್ತಾರ.
ನಮ್ ಸ್ವಲ್ಪ ದೂರ ಆಕೈತಲ್ಲ, ನಾವ್ ಹೊಕ್ಕಿವಿ ಆದ್ರ ಮಾಡಾಕ ನಮ್ಮದ್ಕ ಕರ್ಯಾಕ ಮನಿ ದೂರ ಆಗೋ ಸಂಬಂಧ.
ಹಿಂಗ್ ಗೊತ್ತಾಗಿ ಮಾಡಾಕತ್ರ ಇದು ಆಗಂಗಿಲ್ಲ ಅಂತೇಳಿ.
ಈಗ ಹುಡುಗರು ದೊಡ್ಡ ಆಗ್ಯಾವಲ್ಲ, ಅವರು ಮಾಡ್ತಾರ. ಒಂದಿನ ಬಿಟ್ಟು 2 ದಿನ ನಾವೇ ಮಾಡ್ಕೊಂಡ್ಬಿಡ್ತೀವಿ. ಯಾವ ವರ್ಷ ಉಂಟು ವರ್ಷ ವರ್ಷ ಕರಿತಿದ್ದೆ.
ಹ್ಮ್ ಹ್ಮ್
ಮಧ್ಯಾಹ್ನದಾಗ ಮಾಡಿಬಿಡ್ತಿದ್ದೆ, ರಾತ್ರಿ ಇಟ್ಕೊಂತಿದ್ದಿಲ್ಲ.
ಹ್ಮ್
ಮಧ್ಯಾಹ್ನದಾಗ ಮಾಡಿ ಕಡೆಗೆ ಬಿಡ್ತಿದ್ದೆ.
ಹ್ಮ್
ಹೋದ ವರ್ಷ ಈ ವರ್ಷ 2 ವರ್ಷ ಆತು ಹೋಗಿಲ್ಲ.
ಕುಬುಸ್ದಾಗ ನಗ್ಗಂದಾಗ ಬುತ್ತಿ ರೊಟ್ಟಿ ಅನ್ಸತಿರ್ತೈತಲ್ರಿ. ನಮ್ ಕುಬುಸ್ದಾಗ ಅದೆಲ್ಲಾ ನೋಡಿರಲ್ ನೀವು. ಅವಾಗಂತೂ ಕರ್ಚಿಕಾಯಿ ಮಾಡೋದ್ ಒಂದ್ ದಿನದ ಸುಗ್ಗಿನೇ ಇರ್ತೈತಿ ಅದಿಲ್ಲ. ಮತ್ತ್ ಮಾಡ್ದ ಎಲ್ಲರಿಗೆ ಐದೈದು ಕರ್ಚಿಕಾಯಿ ಇಟ್ಟು ಕಳಿಸ್ಬೇಕು. ಮತ್ತ್ ಚಾ ಚೋಡ ಇವೆಲ್ಲ ಚಾ ಪಾಣಿ ಅಷ್ಟು ಮಾಡ್ಬೇಕಾಗತ್ ನೋಡ್ರಿ. ಅದೊಂಥರ ಏನಾರ ಇದು ಹಿಂಗ್ ಮಾಡೋದೊಂಥರ ಕಷ್ಟ ಅನ್ಸಿದ್ರು ಅದು ಆ ಮಾಡೋ ದಿನ ಒಂಥರ ವಾತಾವರಣ ಹೆಂಗ್ ಇರ್ತೈತಲ್ಲ, ಹಬ್ಬ ಇದ್ದಂಗ ಚಂದ ಅನ್ಸತ್ರಿ ಅದು ಒಂಥರ. ಈ ದೊಡ್ಡ ದೊಡ್ಡ ಊರಾಗೆಲ್ಲ ಮಾಡಂಗಿಲ್ರಿ ಕರ್ಚಿಕಾಯಿ ಉಂಡಿ. ನಾಗರಮ್ಮಚಿ ಪಂಚಮಿದೊಳಗ್ ಮಾಡಂಗಿಲ್ಲ. ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಸೈಡನ ಮಾಡೋದು. ಈ ಬೆಂಗಳೂರು ಇಂಥ ಟೈಮ್ದಾಗ ಅಲ್ಲಿನೂ ಜಾಸ್ತಿ ಮಾಡಂಗಿಲ್ಲ. ದೀಪಾವಳಿಯಾಗ ಮಾಡ್ತಾರೆ ಅಲ್ಲಿ ಚಕ್ಲಿ, ಶಂಕರಪಾಳೆ ಇಂಥವೆಲ್ಲ. ನಮ್ ಕಡೆ ಏನೈತಿ ಮಾಡೋದು ಉಂಡಿ, ಆದ್ರ ಕೊಡೋರ್ ಏನೈತಿ ಚಕ್ಲಿ, ಶಂಕರಪಾಳೆ ಅದ ಲೆಕ್ಕ ಅವ್ರವ್ರ ಮ್ಯಾಗ ಡಿಪೆಂಡ್ ರೀ ಅದು. ಈಗೇ ಮಾಡ್ಬಿಡೋದ್ರಿ, ನಾವೆಲ್ಲ ಈಗೇ ಮಾಡ್ಬಿಡ್ತೀವಿ.
ಓಕೆ ರೀ, ಇದೆಲ್ಲ ಆದ್ಮೇಲೆ ಮತ್ತೆ ಸಿಗ್ತೀವಿ ಅಂತ ಬಾಯ್. ನೋಡ್ರಿ ಫ್ರೆಂಡ್ಸ, ಅಲ್ಲೊಂದು ತೆಂಗಿನ ಗಿಡದೊಳಗ ಗುಬ್ಬಿ ಗೂಡು ಕಟ್ಟಾತೈತಿ. ಅಲ್ಲಿ ಹಾರೊಂಟೈತಿ ನೋಡ್ರಿ. ಎಲ್ಲ ಹೋತದು? ಇಲ್ಲೇ ಇಲ್ಲೇ ಇಳಿತ್ ತಡೀರಿ. ಒಳ್ಳೆ ಬರಾಗ ವಿಡಿಯೋ ತಗೋದು ಅದು ತಗೋತೀನಿ, ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ಎಲ್ಲೇ ಕುಂತ್ರಿ ಅದು ಪಟ್ ಅಂತ. ಹಾಂ, ಅಲ್ಲಿ ಹುಲ್ಲಿಂದ ಇದು ಕಿತ್ತಾಕತೈತ್ರಿ, ತೋರಿಸ್ತೀನಿ ತಡ್ರಿ. ಕಿತ್ತು, ಹಾಂ, ಬಂತು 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 ಬಂತು. ಎಸ್ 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 ಎಸ್, ಹಿಡ್ಕೊಂಡೈತೆ ನೋಡ್ರಿ. ಬಾಯಿ ಒಳಗೆ ಗರಿ ಕಿತ್ಕೊಂಬರತೈತಿ. ಕಿತ್ಕೊಂಬಂದು ನೋಡ್ರಿ, ಅದನ್ನ ಚುದುರು ಚುದುರು ಮಾಡುತ್ತೆ ಕಾಲಿಲಿ. ಒಳಗೋತ್ರಿ ನೋಡ್ರಿ. ಎಷ್ಟು ಚಂದ ವಿಡಿಯೋ ತೋರ್ಸಾತೀನಿ ನಾನು ನಿಮಗೆ. ಸೂಪರ್ ಆಗಿರೋ ವಿಡಿಯೋ ನಾನು ನಿಮ್ಮ ಜೊತೆ ನಾನು ಕ್ಯಾಪ್ಚರ್ ಮಾಡಾಕತ್ತೀನಿ. ಇಲ್ಲೊಂದು ಗುಂಗಿ ಹುಳ ನೋಡ್ರಿ, ಎಕ್ಕಿ ಗಿಡದೊಳಗೆ. ಗುಂಗಿ ಹುಳ ಅಂದ್ರೆ ಕರಿ ಕರ್ರಗಿರುತ್ತ. ಯಾ, ಎಲ್ಲೋತದ ಗುಂಗಿ? ಇನ್ನೊಂದ್ಸಲ ತಗೊಳೋದಾದ್ರೆ ತಗೋತೀನಿ ನೋಡ್ರಿ. ಸದ್ದ ಅದೇನು ಹಕ್ಕಿ ಗರಿ ಕಟ್ಕೊತೈತಲ್ಲ, ಅದು ಗೂಡು ಹೆಂಗೆ ಕಟ್ಟಾತೈತೆ ಅಂತ ನಾನು ಇದು ಮಾಡ್ಬೇಕನ್ನತೀನಿ. ಅದು ತೆಂಗಿನ ಪರ್ಕಿಗಳು ಮರಿಯಾಗ್ಬಿಟ್ಟವ್ರಿ, ಕಾಣೋದಿಲ್ಲ. ಎಲ್ಲಿ ಕಟ್ಟಾಗತ್ತೈತೋ ಏನೋ ಗೊತ್ತಾಗವಲ್ದು. ಒಟ್ಟು ಒಳ್ಳೆ ಬರ್ತ್ರಿ ಸದ್ಯಕ್ಕೆ. ಮತ್ತೆ ಹೋಗಿ ಅಲ್ಲೇ ಮತ್ತೆ ಕುಂದ್ರುತ್ತ, ಮತ್ತೊಂದು ಗರ್ಕಿನ ಈ ಜೋಳ ಸಜ್ಜಿ ತೆನಿ ತಗೊಳತ್ತ ಓಡೋಗುತ್ತ. ನೋಡ್ರಿ ಹೆಂಗೆ ಸ್ವಚ್ಛ ಬಳ್ದ್ರ ನಮ್ಮ ಅಪ್ಪಾರು. ಅದೊಂದು ಸಿನಿಮಾದಾಗ ಐತಲ್ರಿ ಹಂಗೈತೆ. ಎಲ್ಲ ಬಳ್ದಾದ್ಮೇಲೆ ಮತ್ತೊಂದು ಸಲ ಉಚ್ಚಿ ಮತ್ತೇನ್ರಿಪ್ಪ ಎಂಡಿ ಹಾಕತ್ತಲ್ಲ ಹಂಗತೆ ಸ್ವಚ್ಛ ಮಾಡೋದು. ಎಮ್ಮಿ ಅವೇನ್ರಿ ಮನುಷ್ಯರೆಲ್ಲ ಹೇಳ್ತಾವನಲ್ಲ, ಮತ್ತು ಎಷ್ಟು ಸ್ವಚ್ಛ ಮಾಡಿದ್ರು ಮಾಡವೇ ಹಂಗತೆ. ಹಿಂಗಿರುತ್ತೆ ನೋಡ್ರಿ. ಮತ್ತು ಹೋತ್ ನೋಡ್ರಿ, ಹೋತ್ ನೋಡ್ರಿ. ಈಗ ಎದ್ದು ಬರುತ್ತಾ, ಅದನ್ನು ವಿಡಿಯೋ ತಗೋತೀನಿ ನೋಡಿ ನಿಮ್ಗೆ. ಅಲ್ಲಿ ಕಿತ್ತಾಕತೈತಿ ಈಗ. ಅದು ಅಷ್ಟು ನಿಮಗೆ ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ. ಗೋಲ್ ಎಲ್ಲೈತಂದ್ರೆ ಗೋಲ್ ಐತಿ ನೋಡ್ರಿ, ಅಲ್ಲೈತಿ. ಎಲ್ಲಂದ್ರೆ ನನ್ನ ಕೈ ಅಲ್ಲೇ ಕಾಣತೈತ್ರಿ ಕರೆಕ್ಟ್ ನೋಡ್ರಿ. ಅವು ಹೆಂಗೆ ಬಾಯಾಗ ಇಟ್ಕೊಂಡ್ ಬರ್ತಾವ ಅಂತೇಳಿ ನಿಮಗೆ ತೋರ್ಸೋ ಸಂಬಂಧ ಇಷ್ಟೊತ್ತನ. ಬಂತು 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 ಬಂತು, ಹೋತು. ಅಲ್ಲಿ ಕುಂತ್ರಿ ಅದು. <laughs> ಕಾಲಿಲೆ ಕೈಲೇ ಇದ್ರ ಮಾಡ್ಕೊಂಡು ಇಟ್ಕೊಳತ್ರಿ. ಎಷ್ಟು ಶಾಣೆ ನೋಡ್ರಿ ಅದು. ಎಲ್ಲಿ ಕುಂತು ಕಟ್ಟತ್ತೆ ಅದು ಒಂದು ಕಂಡು ಹಿಡಿದಾಗೋಲ್ರಿ ನನಗೆ. ಬರ್ರಿ ಕಡಿ. ನಮ್ಮ ಮಮ್ಮಿ ಮತ್ತು ಮುಂಜಾನೆ ಎದ್ದು ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡ್ತಿರ್ತಾರೆ ಎಲ್ಲರೂ. ಶುಕ್ರವಾರ ತೊಳೆಯೋದು ಬೆಳೆಯೋದು ಮಾಡತ್ತಾರ. ನಾನು ಯಾಕೆ ಖಾಲಿ ಕುಂದಿರ್ಲಿ ಅಂತೇಳಿ ಕಸ ತೆಗ್ಯಾಕತ್ತಾರ ನಮ್ಮ ಮಮ್ಮಿ. ಮಮ್ಮಿ ಎಲ್ಲಿ ಹೋದ್ಲು? ಅಲ್ಲದಾರ ನೋಡ್ರಿ.
ನೋಡ್ರಿ, ಎಲ್ಲ ಮನೆ ತೊಳೆದಾರ. ನೀನು ಕಿತ್ತಿರೋ ಕಸ ಅಲ್ಲೈತಿ. ಅಯ್ಯ ಅಯ್ಯ, ಯಾಕ ಯಮ್ಮವ್ವ ಮಾತಾಡ್ತೀಯನ? ಹಾಯ್. ಟುಕು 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 ಟುಕು. ಮತ್ತೇನಾರ ಮಾಡಿಯವ್ವ? ಹುಷ್. ಹೂ ಹುಷ್. ಅಮ್ಮ, ಎತ್ತ ಎತ್ತ ಇಪ್ಪು ಇಪ್ಪು ಇಪ್ಪು. ಮತ್ತೆ ಉಳಿಸ್ಯಾರ ಇಬ್ರು ಕುಡ್ಕೊಂಡು ತ್ರಿಬ್ಬಲ್ದಾಗದ. ನೋಡ್ರಿ ಇಲ್ಲಿ ಹಂಗಾಗಿ ಪೂಜೆ ಆಗೈತೆ. ನಮ್ಮ ಚಿನ್ನು ಹೇಳಿನೆಲ್ಲ ಪೂಜೆ ಮಾಡ್ಯಾನ ಅಂತೇಳಿ. ನೋಡ್ರಿ ಇಲ್ಲಿ ನಮ್ಮ ಅಕ್ಕನ ಮನೆ ದೇವರು ಕೂಡ ಮಲ್ಲೈರಿ. ಈ ಕಡೆ ನೋಡ್ರಿ ಇಲ್ಲಿ ಮೊಸರು ಎಪ್ಪಕ್ಕಿದ್ದು. ಹಾಯ್. ನಮ್ಮ ಮೊಸರು ಹಾಕೊಳ್ಳಲ್ಲ ನೀವು? ಮೊಸರು ಅಂದ್ರೆ ಬ್ಯಾಸರಾಗಿರ್ಬೇಕು ಅದಿಲ್ಲ? ಹಾಂ.
ಎಲ್ಲಾರು ಮೊಸರಂದ್ರ ಬರೀ ಇದಾಗ್ಬಿಡ್ತದೆ.
ನೀ ಚಿನ್ನು, ನೀನು ಹಾಕೊಳ್ಳಲ್ಲ ಮೊಸರು? ನೀವೇನಪ್ಪ ಮನ್ಯಾಗ ದಿನ ಗಟ್ಟಿ ಮೊಸರು ಇರ್ತದ, ನಿಮಗೆ ತಿನ್ನಕ್ಕೆ ಇಷ್ಟ ಆಗಲ್ಲ ಅದಿಲ್ಲ? ನಮಗ ಎಂಥ ಮೊಸರಾದ್ರೂ ಬೇಕು.
ಮನ್ಯಾಗಿದ್ರ ಬ್ಯಾಸರ ಆಗತ್ತೆ, ಮನ್ಯಾಗ ಇರ್ಲಿಕ್ಕ ಚಲೋ.
ಅದೇ ಮತ್ತೆ ಈಗ ಕಂಟಿನ್ಯೂ ಎಷ್ಟು ಒಂದು 5-6 ತಿಂಗಳಾತು ಈಗ ಐನಾಗಿ. ಎರಡು ಓದ್ಕೊಂಡು ಅಂದ್ರೆ ಮತ್ತೆ ಅವಾಗ ನಿಮಗೆ ಮೊಸರು ತಿನ್ಬೇಕು ಅನ್ಸುತ್ತಿಲ್ಲ ಚಿನ್ನೆ? ಒಂದಿಷ್ಟು ದಿನ ಗ್ಯಾಪ್ ಆತಂದ್ರೆ.
ಅವಾಗ ಏನೈತಿ ಬೇರೆ ಕಡೆ ಬರತ್ತೆ.
ಈ ಮೂರು ಪಟ್ಟ ವಿಭೂತಿ ಒಳಗ ಸಂಗಯ್ಯ ಇರತಾನ. ನಮ್ಮ ಚಿನ್ನಾಗ ಇವತ್ತಿ ಬೇಕಾ ಬೇಕು ನೋಡ್ರಿ. ನೋಡ್ರಿ ಸೋಸ್ಲ ನಮ್ಮ ಅಕ್ಕ ಎಷ್ಟು ಮಾಡ ಅಂತೇಳಿ. ಈಗ ನಾ ಇನ್ನ ವಿಡಿಯೋ ಮಾಡಾಕತ್ತೀನಿ. ನಮ್ಮ ಅಕ್ಕ ಸುಸ್ಲಕ್ಕೆ ಒಗ್ಗರಣೆ ಕೊಟ್ಟಾಳ. ದೇವ್ರ ಪೂಜೆ ಆಗೈತಿ, ಮನೆ ಒರ್ಸೋದು. ನೋಡ್ರಿ ಇಲ್ಲಿ ಮೊಸರು ಚಂದಾಗಿ ಹಾಕಿಲ್ಲ, ಯಾಕಂದ್ರೆ ಕೆನಿ ನಾನೇ ಚಹಾ ಕುಡಿಯೋ ಮುಂದಾಗ ಅಷ್ಟಕ್ಕೊಂದು ಹಾಕೊಂಡಿನಲ್ಲ, ಉಣ್ಣಾಕ ಆಗತ್ತಂತ ಹಾಕ್ಯಾಳ್ರಿ. ಇದ್ರಾಗ ಏನು ಕೆನಿ ಸಿಗೋದಿಲ್ಲ ಜಾಸ್ತಿ. ಇಲ್ಲೊಂದು ಇಷ್ಟೇ ಐತೆ ನೋಡ್ರಿ. ಓಕೆ ರೀ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಬಾಯ್ ಬಾಯ್. ಕಾಲೇಜಿಗೆ ಹೊಂಟೋಳ್ರಿ ನಮ್ಮ ಬಾಗು. ನಾವು ಇಲ್ಲೇ ಇದೀವಿ, ನಮ್ಮ ಬಾಗು ನಾಲ್ ತಳ್ಕೊಂಟಾಳೆ ಈಗ.
ಇಬ್ರು ಒಂದೇ ಬಸ್ಸಿಗೆ ಹೋಗ್ತೀರ ಅಂಚೀನು? ಎಂಟ್ರ ಬಸ್ ಅನ್ನಿದು. ಬಾಯ್. ಈ ಸಂಜೆಗೆ ಬರೋಷ್ಟಾಗತ್ತೆ ಸಿಗ್ತೀವ, ನಾವು ಊರಿಗೆ ಹೋಗಿರ್ತೀವ ಚಿನ್ನೆ. ಬರೀಲಿ ಸುಸ್ಲಾ ಮಾಡಿ ಹಾಗೆ ನಮ್ಮ ಅಕ್ಕ ಒಂದಿಷ್ಟು ಚಹಾ ಮಾಡ್ಯಾಳ, ನಾವು ಕೂಡ ಚಹಾ ಕುಡಿನಂತೆ. ಓಕೆ ರೀ, ಇಷ್ಟೊತ್ತಿನ ತನಕ ಮಸ್ತಾಗಿ ವಿಡಿಯೋ ತೊಗೊಂಡೆ. ವಿಡಿಯೋ ಹೆಂಗಾಗಿತ್ತು ಅಂತೇಳಿ ದಯವಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ. ಓಕೆ ರೀ ಫ್ರೆಂಡ್ಸ, ಚಹಾ ನೋಡ್ರಿ ಎಷ್ಟು ಗರಂ ಗರಮ್ ಎಷ್ಟು ಗಟ್ಟಿದು ಚಹಾ ಮಾಡ್ಯಾರಂತೇಳಿ.